ರಾಣಿ ಮನೆಯಾಗ ಇದ್ದಾಳು ಇಲ್ವೋಪ್ಪ? ಹ್ಮ್, ಏನಾದ್ರು ಅವ್ರ ಅತ್ತೆ ಇದ್ದಾಳ, ಅವ್ರ ಅತ್ತೆ ಇದೆ ಒಳ್ಳೆ ನಾಯಿ ತರ ಕೌ ಕೌ ಅಂತ ಬರ್ತಾಳೆ ಹಂಗೇನೆ. ಯಾಕೆ ಬತ್ತಿ ಆಗ್ಲಾಗ ಇಲ್ಲಿಗೆ ರಾಣಿ ನುಡಿಕೊಂಡು ಅಂತಾನ. ಹಾ, ಏನ್ ನಾನೇನೇನು ಅವ್ರ ಮನೇನೆಲ್ಲ ದೋಚ್ಕೊಂಡು ಹೋಗ್ತೀನಿ ಏನೋ ಅಮ್ಮಂಗ ಆಡ್ತಾಳ ಅವಯ್ಯಮ್ಮ. ನಾನು ಅವ್ರ ಮನೆಗೆ ಬಂದ್ರು ಸಾಕಂಗೇನಿ. ಹಾ, ಸದ್ಯ ಆ ಗೂಬೆ ಮುಂಡೆದು ಇಲ್ದಿದ್ರೆ ಸಾಕತ್ತ. ಆ, ರಾಣಿ ರಾಣಿ, ಏ ರಾಣಿ. ಓ ಸದ್ಯ ಅವ್ರ ಅತ್ತೆ ಇಲ್ಲ. ಹಾ, ರಾಣಿ ಇದ್ದಾಳೆ ಮನೆಗೆ ಒಬ್ಳೇನೆ. ಹಾ, ಏನು ಶಿಲ್ಪ, ಏನ್ ಸಮಾಚಾರ? ಎಲ್ಲ ಮನೆ ಕೆಲಸ ಎಲ್ಲ ಮುಗೀತಾ? ಹಾ, ಎಲ್ ಮುಗೀತಮ್ಮ, ಎಲ್ ಮುಗೀತೆ? ಹಾ, ಇನ್ನ ಜಾಸ್ತಿ ಕೆಲಸ ಐತೆ. ಹಾ, ಇಷ್ಟ ದಿನ ಇದ್ದಿದ್ಕಿ ನಾನ ಇವತ್ತು ಜಾಸ್ತಿ ಕೆಲಸ, ಮನೆ ಕೆಲಸ. ಅದಕ್ಕೆ ನಾನು ಏನೋ ಒಂದ್ ಸುಳ್ಳು ಹೇಳಿ ಇಟ್ಲ ಬಂದೆ, ಮಾತಾಡ್ಸ್ಕೊಂಡು ಹೋಗೋಣ ನೀನ್ ಇದ್ರೆ ಮನೆಗೆ ಅಂತಾನ. ಹೆಂಗೋ ಸದ್ಯ ಮನೆಗೆ ಇದೆಯಲ್ಲ, ಯಾಕೆ ಹೊಲ್ದಕ್ಕೆ ಹೋಗಿಲ್ವೇನ್ ಇವತ್ತು? ಇಲ್ಲ ಕಣೆ, ಹೇ, ಅದು ಇವತ್ತು ನನ್ಗೂನು ಯಾಕೋನ ಸ್ವಲ್ಪ ಮೊಣಕಾಲು ಉಣುಕ್ತಂಗಾಗಿತ್ತು. ಅದಕ್ಕೆ ನಮ್ಮ ಮನೆಯವ್ರೇನು ಏನು ಬರಬೇಡ ಮನೆಗೆ ಇರು ಅಂತಂದ್ರು. ನನಗೂ ಅದೇ ಬೇಕಾಗಿತ್ತಲ್ಲ, ಉಳ್ಕೊಂಡೆ. ಏನ್ ಜಾಸ್ತಿ ಏನ್ ನೋವಾಗಿಲ್ಲ, ಸ್ವಲ್ಪ ಅಷ್ಟೇನೆ. ಹಾ, ಹೆಂಗೋ ಬಿಡಮ್ಮ, ನೀನೇ ಅದೃಷ್ಟವಂತೆ. ಓ, ಸರಿ ಅದು ಬಿಡು. ಅದೇ ಏನು ಜಾಸ್ತಿ ಕೆಲಸ ಅಂದೆ, ಯಾಕೆ ಯಾರನ್ನ ನೆಂಟರು ಗಿಂಟ್ರು ಬಂದೇವ್ರ ಹೆಂಗೆ ಕುಮಾರವ್ರ ಮನೆಗೆ? ಹಾ, ಬಂದೇವ್ರಮ್ಮ ಬಂದೇವ್ರೆ. ಅದಕ್ಕೇನೆ ಅವುಗಳಿಗೆಲ್ಲಾರ್ಗು ಬೇಸ್ ಹಾಕ್ಬೇಕು, ತೊಳಿಬೇಕು, ತಿಕ್ಕಬೇಕು. ಅಯ್ಯೋ ನನ್ಗಂತೂ ಸಾಕಾಗೋಗೈತಿ. ಹಾ, ಈಗಿನ ಅಡ್ಗೆ ಮಾಡ್ದೆ, ಅಡ್ಗೆ ಮಾಡಿ ಉಂಬಕ್ಕಿಕ್ಕಿ ಬಂದೆ, ನಾನು ನೀರ್ ಕಡೆಗೆ ಹೋಗಿ ಬರ್ತೀನಿ ಅಂತಾನ. ಅದಕ್ಕೆ ಕಮ್ಲಿನೇನೆ ನಾನೆಲ್ಲನ ಆ, ಪಾತ್ರೆ ಎಲ್ಲ ಎತ್ತಿಕ್ತೀನಿ ಉಂಡ್ಮೇಲೆ ನೀನು ಹೋಗಿ ಬರೋಗು ಅಂತ ಅಂದ್ಲು. ಅದಕ್ಕೆ ಬಂದೆ ಅತ್ಲ ಇತ್ಲಾಗೆ. ಹಾ, ಏನ್ ಮಾಡೋದು ಹೇಳು, ಅವ್ ಬಂದ್ ಕುಕ್ಕೊಂಡಿದ್ದೇವೆ, ಅವಕ್ಕೆಲ್ಲಕ್ಕೂ ಬೇಸ್ ಹಾಕ್ಬೇಕು ಹೋಗತಕನ. ಹೌದಾ, ಯಾರು ಬಂದೇರಿ, ಯಾವ ಊರವರು? ಹಾ, ಏನ್ ಕಮಲನ್ ಕಡೆಯವ್ರ ಏನ್ ಕುಮಾರ್ ಕಡೆಯವ್ರ, ಯಾರೇ ಬಂದಿರೋದು? ಹೌದು, ಆ ಕಮಲನ್ ಕಡೆಯವ್ರೇನೆ, ಅವ್ರ ಅಮ್ಮಯ್ಯ, ಅವ್ರ ಅಜ್ಜಿ, ಅವ್ರ ತಮ್ಮ ಬಂದೇವ್ರೆ. ಹಾ, ಮೂವಾರು ಬೆಳಗ್ಗೆ ಬಂದ್ರು. ಓ, ಹೌದಾ? ಏನೇ ಇನ್ನೂ ಮಗಳನ್ ಕಳ್ಸಿ ಒಂದ್ ವಾರನೂ ಆಗಿಲ್ಲ, ಅಲ್ಲಿ ಮಗಳನ್ ನೋಡಕ್ ಹಂಗಾಗೈತೇನೋ ಅವ್ರಿಗೆ. ಹೂನಮ್ಮ, ಏನೋ ಪ್ರೀತಿ ಉಕ್ಕಿ ಹರಿತಾ ಇತ್ತು. ಅಯ್ಯೋ, ಮಗಳಿಗೋಸ್ಕರ ನಾ ಕರ್ಜಿಕಾಯಿ, ಅದೆಂತದ ರವೆ ಉಂಡೆ, ಆಮೇಲೆ ಯಾತು ನಂದು ಎತ್ತಮ್ಮ ಉಪ್ಪಿನಕಾಯಿ, ಆಮೇಲೆ ಚಕ್ಲಿ, ಹ್ಞೂ ಚಕ್ಲಿ ಎಲ್ಲ ಮಾಡ್ಕೊಂಬಂದಾಳೆ ಅಯ್ಯಮ್ಮ. ಹ್ಞೂ, ನಾನು ಒಂದು ತಿಂದು ನೋಡಿದೆ, ಕರ್ಜಿಕಾಯಿ ತುಂಬಾ ಚೆನ್ನಾಗಿದ್ವು ಕಣೆ, ತುಪ್ಪ ಗಿಪ್ಪ ಹಾಕಿ ಚೆನ್ನಾಗಿ ಮಾಡೈತೆ ಅಯ್ಯಮ್ಮ. ಹ್ಞೂ, ಏನಂಗೇನೆ ಮಗಳ ಮೇಲೆ ಪ್ರೀತಿ ಉಕ್ಕಿ ಹರಿತೈತಿ. ಹಾ, ಹೌದಾ? ಓ, ಎಲ್ಲನ ನಮ್ಮ ಮಾವನ್ ದುಡ್ಡಂಗೆ ಮಾಡ್ ಕಳ್ಸಿರ್ತಾಳ ಅಯ್ಯಮ್ಮ. ಹಾ, ಹ್ಞೂ, ಎಲ್ಲ ಉಣ್ತಿದ್ವು, ಅವೆಲ್ಲ ಉಂಡು ಅವೆಲ್ಲ ತಟ್ಟೆ ಎಲ್ಲ ಎತ್ತಿಕ್ಲಿ ಅಂತ ನಾನು ಇಟ್ಲ ಬಂದೆ, ನೀರ್ ಕಡೆಗೆ ಹೋಗಿ ಬರ್ತೀನಿ ಅಂತಾನ. ಹಾ, ಇಟ್ಟತ್ತಿಗೆಲ್ಲ ಉಂಡು ಹೊರಕ್ಕೆ ಹೊಕ್ಕೊಂಡಿರ್ತಾವೇನೋ. ಹೌದಾ, ಸರಿ ನಡಿ, ನಾನು ಬರ್ತೀನಿ ಅವ್ರಿಗೆ ಸರಿಯಾಗಿನೇ ಮೂರ್ ಸನ ನಾನು ನೀನು ಸೇರ್ಕೊಂಡು. ಅಯ್ಯೋ ನಾನ್ ಬರಲ್ಲಮ್ಮ, ಆಮೇಲೆ ಸುಮ್ಮನೆ ಆ ಕುಮಾರ್ ಗಿಮಾರ್ಗ್ ಗೊತ್ತಾದ್ರೆ ನನ್ನ ಕೆಲ್ಸದಿಂದ ತೆಗೆದಾಕ್ತಾನೆ. ಯಾಕೆ ಬೇಕು ನನಗೆ ಮೊದ್ಲೇ ಕೂಲಿ ಹೋಗಕ್ಕಾಗಲ್ಲ, ಹೆಂಗೋ ಅತ್ಲಾಗ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀನಿ. ಬೇಡ ಬೇಡ, ನಾನ್ ಬರಲ್ಲ, ನೀನ್ ಬೇಕಂದ್ರೆ ಏನಾದ್ರೂ ಮಾತಾಡ್ಕೊ, ಯಾಕಂದ್ರೆ ನಿನಗೂ ಆ ಮನೆಗೂ ಏನು ಸಂಬಂಧ ಇಲ್ವಲ್ಲ. ಹಾ, ಅಯ್ಯೋ ಯಾಕೆ ಎದ್ರಿಕಂತೀಯ? ಹಾ, ಆ ಮನೆ ಕೆಲಸ ಇಲ್ಲ ಅಂದ್ರೆ ಇನ್ನೊಂದ್ ಯಾವ್ದಾದ್ರು ಮನೆ ಕೆಲ್ಸಕ್ಕೆ ಹೋದ್ರಾಯ್ತು. ಹಾ ಬಿಡು, ನೀನೇನು ಮಾತಾಡಕ್ ಹೋಗ್ಬೇಡ, ನಾನೇನೆ ಅವ್ರಿಗೆ ಸರಿಯಾಗಿ ಉರಿಸ್ತೀನಿ ನೋಡು. ನಡಿ ಹೋಗೋಣ. ಸರಿ ಬಾ, ಅದೇನು ಉರಿಸ್ತೀಯೋ ಉರಿಸುವಂತೆ, ನಾನು ನೋಡಿ ಖುಷಿ ಪಡ್ತೀನಿ.
ಓ ಏನ್ ಕಮಲಾ, ಯಾವಾಗ ಬಂದ್ರು ನಿಮ್ಮ ಅಮ್ಮ ನಿಮ್ಮ ಅಜ್ಜಿ ಎಲ್ಲನಾ? ಅಕ್ಕ ಯಾ ನೀವ್ ಎಲ್ಲಿಗೆ ಹೋಗಿದ್ರಿ? ಬೆಳಗ್ಗೆ ಬಂದ್ರು ಇವರು. ಹಾ ಅದಕ್ಕೇನೆ ಒಬ್ಬಟ್ಟು ಮಾಡಿದ್ವಿ ಮನೆಗೆ, ನಾನು ಶಿಲ್ಪನು ಊಟ ಮಾಡಿ ಇವಾಗ ಅಡ್ಕೆಲೆ ಹಾಕೊಂಡು ಕೂತಿದ್ದಾರೆ. ನಡೀರಿ ಊಟಕ್ಕೆ ಇಟ್ಕೊಡ್ತೀನಿ, ಊಟ ಮಾಡಿವ್ರಂತೆ. ಹೌದಾ? ಅಯ್ಯೋ ನಾನು ಯಾವ್ದೋ ಒಂದು ಮದ್ವೆ ಇತ್ತು ಅಲ್ಲಿಗೆ ಹೋಗಿದ್ದೆ. ಪರವಾಗಿಲ್ಲ ಬಿಡು. ಹಾ ಈಗೇನು ಊಟ ಮಾಡಂಗಿಲ್ಲ. ನಾನು ಯಾರೋ ನೆಂಟರು ಬಂದಿದಾರಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾ ಸಾಯಂಕಾಲಕ್ಕೆ ಊಟ ಮಾಡ್ತೀನಿ. ಚೆನ್ನಾಗಿದ್ದೀರೇನಕ್ಕ? ಹ್ಞೂ ನಮ್ಮ ಸರೋಜ, ನಾವು ಚೆನ್ನಾಗಿದ್ದೀವಿ, ನೀನ್ ಚೆನ್ನಾಗಿದೀಯಾ? ಹಾ ಹ್ಞೂ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಹಾ ಅಡ್ಕೆಲೆ ಹಾಕಳ್ರಿ, ನಾನು ಆಮೇಲೆ ಬರ್ತೀನಿ. ಸರಿ ಅಕ್ಕ ಆಯ್ತು. ಕಮಲಾ ಹೆಂಗಮ್ಮ ಇವಳು ಒಳ್ಳೆಯವಳ? ಒಳ್ಳೆಯವ್ರೇನೆ, ಆದ್ರೆ ಒಂದ್ ಸ್ವಲ್ಪ ಸಿಟ್ಟು ಜಾಸ್ತಿ. ಅವ್ರು ಹೇಳ್ದಂಗೆ ಆಗ್ಬಿಡ್ಬೇಕು. ಆಮೇಲೆ ಏನಾದ್ರೂ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಸಿಟ್ಟು ಮಾಡ್ಕೊಂತಾರೆ. ಆದ್ರೆ ಮನಸ್ಸು ಒಳ್ಳೇದೇನೆ. ಹೆಂಗೋ ಒಂದ್ ಸ್ವಲ್ಪ ನೀನೇ ಅನುಸರಿಸ್ಕೊಂಡು ಹೋಗಪ್ಪ, ಏನ್ ಮಾಡಕ್ಕಾಗತ್ತೆ, ಒಬ್ಬೊಬ್ರು ಅಂತಾರೆ ಇರ್ತಾರೆ ಸಿಟ್ನಾರು. ನಿನ್ ತಮ್ಮ ನೋಡು, ಅವನು ಅಷ್ಟೇನೆ, ಯಾವಾಗ್ಲೂ ಮೂಗಿನ ತುದಿಯಾಗೆ ಸಿಟ್ಟಿರುತ್ತೆ ಅವನಿಗೆ. ಯಾರಾನ ಒಂದ್ ಮಾತು ಏನಾನ ಅನ್ನಕ್ಕಿಲ್ಲ, ಹಂಗೇನೆ ಜಗಳಕ್ಕೆ ಹೋಗ್ಬಿಡ್ತಾನೆ ಉದ್ದಕ್ಕೆ. ನಿನ್ನಷ್ಟು ತಾಳ್ಮೆ ಇಲ್ಲ ಅವನಿಗೆ. <laughs> ಕಾಂತ, ಹಂಗೆಲ್ಲ ಜಗಳಕ್ಕೆ ಹೋಗ್ಬಾರ್ದು. ನೀನ್ ವ್ಯಾಪಾರ ಮಾಡೋನಾಗಿ ಸಿಟ್ನಾಗಿ ಇರಬಾರ್ದು, ಯಾವಾಗ್ಲೂ ನಗ್ನಗ್ತಾ ಮಾತಾಡ್ಬೇಕು. ಅವರೇ ಒಂದು ಹೆಚ್ಚು ಕಮ್ಮಿ ಮಾತಾಡಿದ್ರು ನೀನೇನೆ ಸುಮ್ನಿರ್ಬೇಕು. ಹಾ ಇಲ್ಲಾಂದ್ರೆ ನಿನ್ನ ಅಂಗಡಿಗೆ ಯಾರು ವ್ಯಾಪಾರ ಮಾಡಕ್ ಬರಲ್ಲ.
ಏನ್ ಮಾಡೋದಕ್ಕ, ನನಗೆ ಯಾರನ ಏನಾನ ಅಂದ್ರೆ ಸಹಿಸ್ಕೊಂಬಕ್ಕಾಗಲ್ಲ. ನಾನೇನೋ ಯಾರ ಮೇಲೂ ಜಗಳಕ್ಕೆ ಹೋಗಲ್ಲ, ಆದ್ರೆ ನನ್ನ ಅಂದ್ರು ಅಂದ್ರೆ ನನಗೆ ಸಹಿಸ್ಕೊಂಬಕ್ಕಾಗಲ್ಲ. ತಿರುಗಿಸಿ ಅನ್ನೋ ತಕ ನನಗೆ ಸಮಾಧಾನನೇ ಆಗಲ್ಲ. ಹ್ಮ್ ಅದರಿಂದ ಬೇಗ ಸಿಟ್ಟು ಬರುತ್ತೆ ಅಷ್ಟೇನೆ.
ಏನ್ ಮಾಡಕ್ಕಾಗಲ್ಲ, ಒಂದ್ ಸ್ವಲ್ಪ ತಾಳ್ಮೆಗೆ ಇದ್ದೆ ನಮ್ಗೆ ಒಳ್ಳೇದು. ಹಾ ಅಂದರೇ ದೊಡ್ಡವರು ಅಂತ ಹೇಳಿ ತಿಳ್ಕೊಂಡು ಸುಮ್ನಾಗ್ಬಿಡ್ಬೇಕು. ಅಂದ್ರು ಅನ್ಲಿ ಅಂತಾನ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು.
ಅಯ್ಯೋ ಅಕ್ಕ, ಅಂದ್ರು ಅಂತ ಹೇಳಿ ಸುಮ್ಮನಿದ್ರೆ ನಾಳೆ ಇನ್ನೊಂದಂತಾರೆ. ಹಾ ತಿರ್ಗಿಸ್ಕೊಟ್ರೆ ಅವಾಗ ಮತ್ತೆ ಮಾತಾಡಲ್ಲ ನಮ್ಮ ಬಗ್ಗೆನ. ಹಾ.
ಅಯ್ಯೋ ನಿನಗ್ ನಾನು ಹೋಗಿ ಬುದ್ಧಿ ಹೇಳ್ತೀನಲ್ಲ, ಆಯ್ತು ಬಿಡು. ಹಾ ಅದ್ರ ಬಗ್ಗೆ ನೋಡ್ರಾಣಿ, ಊಟ ಮಾಡ್ಬಿಟ್ಟು ಹೆಂಗ ಆರಾಮ ಕೂತಿದ್ದಾರೆ ಅಂತನ ಒಬ್ಬಟ್ಟು ಮಾಡಿ ಕೈಯೆಲ್ಲ ನೋವು ಬಂದ್ವು ನನಗೆ. ನಾನೇ ಇನ್ನೂ ಊಟ ಮಾಡಿಲ್ಲ, ಇವರೆಲ್ಲನ ಊಟ ಮಾಡಿ ಅಡ್ಕೆಲೆ ಹಾಕೊಂಡು ಕೂತಿದ್ದಾರೆ. ಹ್ಮ್ ಕೂತ್ಕಂಬ್ಲಿ ಕೂತ್ಕಂಬ್ಲಿ ಬಾ. ಓ ಕಮಲಾ, ಯಾರಿವ್ರು? ರಾಣಿ ಬಾ ಕೂತ್ಕೋ ಬಾ. ಇವರು ನಮ್ಮಮ್ಮ, ನಮ್ಮ ಅಜ್ಜಿ, ನನ್ನ ತಮ್ಮ. ಹಾ ನೀನ್ ನೋಡಿರ್ಲಿಲ್ಲ ಅಲ್ಲ ಇವ್ರನ್ನ? ಹೌದಾ, ನಾನ್ ನೋಡಿರ್ಲಿಲ್ಲ, ಅದಕ್ಕೆ ಕೇಳ್ದೆ. ಅಕ್ಕ ಚೆನ್ನಾಗಿದ್ದೀರಾ? ಅಜ್ಜಿ ಚೆನ್ನಾಗಿದ್ದೀರಾ? ಹ್ಞೂ ನಮ್ಮ, ನಾವು ಚೆನ್ನಾಗಿದ್ದೀವಿ. ಶಿ ಕಮಲಾ, ಯಾರ ಇವಳು? ಏನಮ್ಮ ನಿನ್ನ ಹೆಸರು? ಅದು ಕಮಲಾ, ನನ್ನ ಬಗ್ಗೆ ನೀನೇನ್ ಪರಿಚಯ ಮಾಡ್ಕೊಳ್ಬೇಡ, ನಾನೇ ಪರಿಚಯ ಮಾಡ್ಕೊಡ್ತೀನಿ ಬಿಡು. ಹಾ ಅಜ್ಜಿ, ನನ್ನ ಹೆಸರು ರಾಣಿ ಅಂತನ. ಇಲ್ಲೇ ರಮೇಶ್ ಅಂತ ನಮ್ಮ ಯಜಮಾನ್ರು ಇಲ್ಲೇ ಈ ಊರಿಗೆ ನನಗೆ ಕೊಟ್ಟಿರೋದು. ಅದೇ ಸಾವ್ಕಾರ ಸಿದ್ದಪ್ಪರಿಲ್ವಾ, ಅವರ ತಂಗಿ ಮಗಳು ನಾನು. ಹಾ ಹೌದೇನಮ್ಮ ರಾಣಿ? ಅಯ್ಯೋ ಜಯಮ್ಮನ ಮಗಳ, ನೀನು ಈ ಊರಿಗೆ ಕೊಟ್ಟಿರೋದು ನಿನ್ನನು? ಹಾ ಹೌದಕ್ಕ, ಈ ಊರಿಗೆ ಕೊಟ್ಟಿರೋದು. ಹಾ ಅಕ್ಕ ಅಂತ ಯಾಕೆ ಮಾತಾಡ್ತೀಯ ಮಣಿ? ಹಾ ಇವಳು ನಿಂಗೆ ಅತ್ತೆ ಆಗ್ಬೇಕು. ಹಾ ಸಾವ್ಕಾರ ಸಿದ್ದಪ್ಪಾರು ನಿನ್ ಮಾವ ಆದ್ರೆ ನಿಮ್ಮ ಮಾವನ ಹೆಂಡತಿ ಅತ್ತೆ ಆಗ್ಬೇಕು ತಾನೆ, ಅತ್ತೆ ಅಂತ ಕರಿ. ಹಾ ನಮ್ಮತ್ತೆ ಕಾಳಮ್ಮ ಇದಾರಲ್ಲ, ಅವರೇ ನಮ್ಮತ್ತೆ. ಹಾ ನೀವು ಎರಡನೇರಲ್ವಾ, ನಿಮ್ಮನ್ನ ಅತ್ತೆ ಅಂತ ಕರೆದ್ರೆ ಪಾಪ ನಮ್ಮತ್ತೆ ಬೇಜಾರ್ ಮಾಡ್ಕೊಂತಾರೆ. ಹಾ.
ಅಯ್ಯೋ ಹಂಗೆ ಯಾಕೆ ಅಂತೀಯ ಮಣಿ? ಇಬ್ರು ನಿಮ್ಮ ಮಾವನ ಹೆಂಡ್ತಿನಿ ಅಂದ್ಮೇಲೆ ಇವಳನ್ನು ನೀನ್ ಅತ್ತೆ ಅಂತಾನೆ ಕರಿಬೋದು. ಹಾ, ಅವಳೇ ಯಾಕೆ ಬೇಜಾರ್ ಮಾಡ್ಕೊಂತಾಳೆ ಕಾಳಮ್ಮ? ಹಾ, ನೀನ್ ಅತ್ತೆ ಅಂದ್ರೆ?
ಅಲ್ಲ ಪಾಪ, ನಮ್ಮ ಅತ್ತೆಗೂ ನಮ್ಮ ಅತ್ತೆ ಮಕ್ಳಿಗೂ ಅನ್ಯಾಯ ಮಾಡಿದ್ರಲ್ವಾ ಇವ್ರು ಮದ್ವೆ ಆಗಿ, ಅದಕ್ಕೆ ಪಾಪ ಅವ್ರು ಬೇಜಾರ್ ಮಾಡ್ಕೊಂತಾರೆ ಅಂತ ನಾನ್ ಕರಿಯಲ್ಲ. ಹಾ, ಅಕ್ಕ ಅಂತಾನೆ ಕರಿತೀನಿ ಬಿಡಿ, ಪರವಾಗಿಲ್ಲ.
ಏನೇ ಮಾತಾಡ್ತಾ ಇದೀಯಾ ಮಣಿ? ಹಾ,
ಸರಿಯಾಗಿ ಮಾತಾಡ್ತಾ ಇದೀನಿ ಅಜ್ಜಿ, ಸರಿಯಾಗಿ ಮಾತಾಡ್ತಾ ಇದೀನಿ ಬಿಡಿ. ಹಾ, ಅಲ್ಲ ಕಮಲಾ ಈ ಮನೆಗೆ ಸಿಗ್ಬೇಕು ಅಂದ್ರೆ ತುಂಬಾ ಪುಣ್ಯ ಮಾಡಿದಾಳೆ. ಹ್ಮ್ ಹೌದಮ್ಮ ರಾಣಿ, ತುಂಬಾ ಪುಣ್ಯನೇ ಮಾಡಿದಾಳೆ. ಹಾ, ಒಳ್ಳೆ ಗಂಡ, ಒಳ್ಳೆ ಮನೆ. ಹೌದೌದು, ಬಡತನದಲ್ಲೇ ಇದ್ರಿ. ಹಾ, ಪಾಪ ಕೂಲಿ ಮಾಡಿ ನೀನು ನೀವು ಇವರಿಬ್ರು ಸಾಕಿದ್ರಿ. ಹೆಂಗೋ ಅತ್ಲಾಗೆ ಕೂಲಿ ಮಾಡ್ಕೊಂಡ್ ತಿಂಬರು, ಕೂಲಿ ಮಾಡೋರ್ ಮನೆಗೇನೆ ಸಸಿಯಾಗಿ ಹೋಗ್ಬೇಕಾಗಿತ್ತು. ಅಪ್ಪಿ ತಪ್ಪಿನ ಇಂಥ ಶ್ರೀಮಂತರ ಮನೆಗೆ ಸಸಿಯಾಗಿ ಬಂದವಳೆ ಕಮಲ. ಹ್ಮ್, ಅದೃಷ್ಟನೇ ಅದೃಷ್ಟ ಇವಳ್ದು. ಹ್ಮ್, ಹೌದಾ ಕಮಲಾ, ನೀವು ಅಷ್ಟು ಕಷ್ಟದಲ್ಲಿದ್ರ? ಹ್ಞೂ ಕಣೆ ಶಿಲ್ಪ. ಅಯ್ಯೋ, ನಮ್ಮ ಮಾವನ್ ಮದ್ವೆ ಆಗಿದ್ರು ಹೇಳ್ಕೊಂಬಂಗಿರ್ಲಿಲ್ಲ ಅವ್ರನ್ನ. ಇವರೇ ನನ್ನ ಗಂಡ, ಇದೇ ನಮ್ಮ ಊರು ಅಂತಾನ. ಇವಾಗ ಒಂದ್ ಆರು ತಿಂಗಳಿಂದ ನನ್ನ ಮಾವರ ಊರಿಗೆ ಬಂದು ಸೇರ್ಕೊಂಡು ಇವಾಗ ನಮ್ಮ ಮಾವ ಒಂದ್ ಸ್ವಲ್ಪ ದುಡ್ಡು ಗಿಡ್ಡು ಕೊಟ್ಟು ಆ, ಒಂದಿಷ್ಟು ಅಂಗಡಿ ಹಾಕೊಟ್ಟಿದಾರಂತೆ, ಅದಕ್ಕೆ ಚೆನ್ನಾಗಿದ್ದಾರೆ ಅಷ್ಟೇನೆ. ಪಾಪ ಮುಂಚೆ ಇವರು ಕೂಲಿ ಮಾಡಿ ಸಾಕಿರೋದು ಈ ಕಮಲನ್ನು, ಈ ಕಮಲನ್ ತಮ್ಮ ತಮ್ಮನ್ನು. ಹಾ, ಪಾಪ ಅಯ್ಯೋ ಅನ್ಸುತ್ತೆ ಅವ್ರ ಜೀವನ ನೆನೆಸ್ಕೊಂಡ್ರೆ. ಆದ್ರೆ ಹೆಂಗೋ ಇವಾಗ ಚೆನ್ನಾಗಿದ್ದಾರೆ.
ಏ ಏನಮ್ಮ ಹುಡುಗಿ, ಏನ್ ಹಿಂಗ್ ಮಾತಾಡ್ತಾ ಇದೀಯಾ? ಹಾ, ಕೂಲಿ ಮಾಡ್ಕೊಂಡ್ ತಿಂಬರು ಹಂಗಾರೆ ಕೂಲಿ ಮಾಡ್ಕೊಂಡ್ ತಿಂಬರ್ ಮನೆಗೇನೆ ಏನ್ ಕೊಡ್ಬೇಕಾ ನೀನ್ ಹೇಳೋ ಅರ್ಥ? ಹಾ, ಯಾಕೆ ಚೆನ್ನಾಗಿರ್ಬಾರ್ದ ಅವರು?
ಅಯ್ಯೋ ಹಂಗಲ್ಲ ಅಜ್ಜಿ, ಅದು ಬಡವರಾಗಿದ್ದವ್ರಿಗೆ ಶ್ರೀಮಂತರ ಮನೆಗೆ ಮದುವೆ ಮಾಡ್ಕೊಂಬೋದು ತುಂಬಾ ಕಮ್ಮಿ. ಆದ್ರೂನು ಈ ಮನೆ ಕುಮಾರ್ ಅವರು ಕಮಲನ ಒಪ್ಪಿ ಮದ್ವೆ ಆಗಿದಾನಲ್ಲ, ಅದಕ್ಕೆ ತುಂಬಾ ಅದೃಷ್ಟ ಮಾಡಿದಾಳೆ ಅಂತ ಹೇಳ್ದೆ ಅಷ್ಟೇನೆ. ಹಾ,
ನನ್ಗ ನನಗೂ ಅರ್ಥ ಆಗುತ್ತೆ ಕಣೆ ಅಮ್ಮಣ್ಣಿ, ನಿಮ್ಮಮ್ಮ ಎಂತವಳು ಅಂತನ ಹೇಳಿದಾಳೆ ನಮ್ ದೇವಮ್ಮ ಬಂದು ಎಷ್ಟು ಗಲಾಟೆ ಮಾಡಿದಾಳೆ ಏನು ಅಂತಾನ. ನೀನು ಅವಳ ಬುದ್ಧಿನೇ ಕಲ್ತಿದ್ಯಾ ಅನ್ಸುತ್ತೆ, ಅದಕ್ಕೆ ಹಿಂಗೆಲ್ಲ ಚುಚ್ಚಿ ಮಾತಾಡ್ತಾ ಇದ್ಯಾ. ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡೋದ್ ಕಲ್ತ್ಕ. ಹಾ, ಅಲ್ಲ ನಾ ಇಷ್ಟೊಂದು ವಯಸ್ಸಾಗೈತಿ ನನ್ಗೂನು ನನ್ನ ಮಗಳಿಗೂನು, ನಮ್ಮ ಮುಂದೆನೇ ಹಿಂಗೆಲ್ಲನ ನೀನು ಹಾ ಮಾತಾಡ್ತೀಯಲ್ಲ ನೀನು, ನಿನ್ಗೆ ಎಷ್ಟು ಧೈರ್ಯ ಇರಬೇಡ. ನಮ್ಗೆ ನಿನ್ ಮಾತಿನ ಅರ್ಥ ಅರ್ಥ ಆಗಲ್ಲ ಅಂತ ಹೇಳ್ತಾ ತಿಳ್ಕೊಂಡಿದ್ಯೇನು? ಹಾ, ನೆಟ್ಟು ಮಾತಾಡೋದ್ ಕಲ್ತ್ಕ ಮೊದ್ಲು. ಇನ್ ಯಾರಾದ್ರೂ ಆಗಿರ್ಲಿ ಹೇಳು. ಓಹ್, ನಾನು ನೋಡ್ತಲೇ ಇದ್ದೀನಿ, ಅತ್ತೆ ಅನ್ನೋ ಅಂದ್ರೆ ಅತ್ತೆ ಅನ್ನಕ್ಕಾಗಲ್ಲ ಅಂತ ಹೇಳ್ತಿದ್ಯಾ. ಈಗ ನೋಡಿರಿ ಬಡವರು ಹಂಗೆ ಹಿಂಗೆ ಅಂತ ಹೇಳಿ ಹಾ ಆಡ್ಕಂತ ಇದೀಯಾ.
ಅಯ್ಯೋ ಹೋಗ್ಲಿ ಬಿಡಮ್ಮ, ಅವಳಿಗೆ ಗೊತ್ತಾಗಲ್ಲ ಏನೋ ಮಾತಾಡ್ತಾ ಇದ್ದಾಳೆ, ನೀನ್ ಯಾಕೆ ಸಿಟ್ ಮಾಡ್ಕೊಂತೀಯಾ, ಹೋಗ್ಲಿ ಬಿಡು. ಹಾ, ಏನ್ ಮಾಡಕ್ಕಾಗುತ್ತೆ, ಅದೇನೋ ಹೇಳ್ತಾರಲ್ಲ ಗಾದೆನ, ಹಾ, ತಾಯಿ ಅಂತೆ ಮಗಳು ನೂಲಿನಂತೆ ಸೀರೆ ಅಂತಾನ. ಇವಳುನು ಅವ್ರಮ್ಮಯ್ಯ ಜಯಮ್ಮನ ಬುದ್ಧಿನೇ ಕಲ್ತಿದ್ದಾಳೆ ಅನ್ಸುತ್ತೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾಳೆ. ಬಿಡು, ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾ, ಅಯ್ಯೋ ಅಜ್ಜಿ, ನಾವೇನ್ ಮಾತಾಡಿದ್ವಿ ನಿಮ್ಗೆ ಅವಮಾನ ಮಾಡುವಂತದ್ದ? ಏನೋ ಇರೋದಿದ್ದಂಗೆ ಹೇಳ್ದೆ ಅಷ್ಟೇನೆ. ಹಂಗೆ ತಾನೇ ಇವರೆಲ್ಲ ಬೆಳೆದಿರೋದು ಚಿಕ್ಕ ಹುಡುಗರಿಂದನ. ಹಾ, ಎಲ್ಲ ನನಗೆ ಗೊತ್ತು, ಅದಕ್ಕೆ ಹೇಳ್ದೆ ಅಷ್ಟೇನೆ. ಕಷ್ಟದಾಗಿದ್ರು ಹೆಂಗೋ ಸುಖವಾಗಿ ಇವಾಗ ಮದ್ವೆ ಆದ್ಮೇಲೆ ಆದ್ರೂ ಒಳ್ಳೆ ಮನೆ ಸಿಕ್ಕಿದಾಳೆ ಕಮಲ, ಅದೃಷ್ಟ ಮಾಡಿದಾಳೆ ಅಂತ ಹೇಳ್ದೆ. ಅಯ್ಯೋ, ಅದ್ರಲ್ಲೇನಿದೆ ತಪ್ಪು?
ಹಾ, ತಪ್ಪು? ಓಹೋ, ನಿನ್ ಮಾತಿನ ಮರ್ಮ ಅರ್ಥ ಆಗಲ್ಲ ನನ್ಗೆ ನಾನು ತಿಳ್ಕೊಂಡಿದ್ಯೇನು? ನನಗೂ ವಯಸ್ಸಾಗೈತೆ, ನಿನ್ಗಿನ ಎರಡರಷ್ಟಾಗೈತಿ. ಹಾ, ಅರ್ಥ ಆಗುತ್ತೆ ಯಾರು ಹೆಂಗ್ ಮಾತಾಡ್ತಾರೆ ಅಂತ.
ಏನಜ್ಜಿ ದೊಡ್ಡವರು ಅಂತ ಮರ್ಯಾದೆ ಕೊಟ್ರೆ ನೀವು ನನ್ನೇ ಬಾಯಿಗೆ ಬಂದಂಗೆ ಬೈತಾ ಇದ್ದೀರಲ್ಲ. ಹಾ, ಏನೋ ನಮ್ಮ ಅವನ್ನ ಎರಡನೇ ಹೆಂಡತಿ ಅಂತ ಹೇಳಿ ಅವ್ರ ಅಮ್ಮಯ್ಯ ಅಂತ ಹೇಳಿ ನಿಮ್ಗೂ ಅವ್ರಿಗೂ ಏನೋ ಮರ್ಯಾದೆ ಕೊಟ್ಟು ಮಾತಾಡ್ಸೋಣ ಅಂತ ಹೇಳಿ ಬಂದ್ರೆ ನನ್ನೇ ಬಾಯಿಗೆ ಬಂದಂಗೆ ಬೈತೀರಾ. ನಾನು ಹೋಗಿ ಹೋಗಿ ನಿಮ್ಮನ್ನ ಮಾತಾಡ್ಸಕ್ ಬಂದಲ್ಲ.
ಅಯ್ಯೋ ರಾಣಿ, ಸುಮ್ಮನೆ ಇರ್ತೀಯಾ? ಹಾ, ಅವ್ರ ವಯಸ್ಸಿನಾಗ ದೊಡ್ಡವರು, ಸುಮ್ಮನೆ ಅವ್ರ ಎದುರಿಗೆ ನೀನು ಹಿಂಗೆಲ್ಲ ಮಾತಾಡ್ಬೋದಾ? ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮನಿರು. ನಿನಗೆ ಗೊತ್ತಾಗಲ್ವಾ? ಹಾ, ಓದಿದ್ಯಾ ನೀನು ಅಂತದ್ರಲ್ಲೇ ದೊಡ್ಡವ್ರ ಎದುರಿಗೆ ಹಿಂಗೆಲ್ಲ ಮಾತಾಡ್ತಾರ? ನಾವು ಕಷ್ಟದಾಗೆ ಬಂದಿದೀವಿ ಹಂಗಂತ ಹೇಳಿ ಕೂಲಿ ಮಾಡ್ಕೊಂಡ್ ತಿನ್ನೋರು ಕೂಲಿ ಮಾಡ್ಕೊಂಡೇ ತಿನ್ಬೇಕಾ ಜೀವನ ಪೂರ್ತಿನ? ಅವ್ರು ಚೆನ್ನಾಗಿರೋದು ಬೇಡ್ವಾ? ಹಾ, ಏನ್ ಹೇಳ್ತಾ ಇದೀಯ ರಾಣಿ ನೀನು? ಸ್ವಲ್ಪನೂ ಯೋಚನೆ ಮಾಡಲ್ಲ, ಹಂಗ್ ಮಾತಾಡ್ತಾ ಇದೀಯ ನೀನು. ಹಾ, ನಿನ್ನೇನೋ ತುಂಬಾ ಒಳ್ಳೆಯವಳು ಅಂತ ತಿಳ್ಕೊಂಡಿದ್ದೆ, ಆದ್ರೆ ನೀನ್ ಈ ತರ ಮಾತಾಡ್ತೀಯ ಅಂತ ನನ್ಗಂತೂ ಗೊತ್ತಿರ್ಲಿಲ್ಲ ಬಿಡು. ಅಯ್ಯೋ ಕಮಲಾ, ಏನೋ ಬಾಯಿ ತಪ್ಪು ಏನೋ ಮಾತಾಡಿರ್ತಾಳೆ ಅವಳೇನು ನಿಮಗೆ ನಿಮ್ಮ ಅಮ್ಮಗೂ ನಿಮ್ಮ ಅಜ್ಜಿಗೂ ನೋವು ಮಾಡ್ಬೇಕಂಬಂತ ಮಾತಾಡಿಲ್ಲ. ನಿಮ್ ಕಷ್ಟ ಎಷ್ಟು ಕಷ್ಟಪಟ್ಟು ಬಂದಿದ್ದೀರಾ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಅದು ನಿಮ್ಮ ಅಜ್ಜಿಗೂ ನಿಮ್ಮ ಅಮ್ಮಗೂ ಅರ್ಥ ಆಗ್ತಿಲ್ಲ ಅನ್ಸುತ್ತೆ, ಅದಕ್ಕೆ ಪಾಪ ಸಿಟ್ ಮಾಡ್ಕೊಂಡಿದ್ದಾರೆ. ಹೋಗ್ಲಿ ಬಿಡು ರಾಣಿ, ಬಿಡೆ, ಯಾಕೆ ಹೇಳಕ್ ಹೋಗ್ತೀಯ? ಅವ್ರು ಹೆಂಗಾದ್ರೂ ಇರ್ಲಿ, ಹೆಂಗಾದ್ರೂ ಹೋಗ್ತಾರೆ ಅವರು, ಬಿಡು. ನೀನ್ ಯಾಕೆ ಸುಮ್ಮನೆ ಅವ್ರಿಗೆ ಬೇಜಾರ್ ಮಾಡ್ತೀಯ? ಸುಮ್ಮನೆ ಮಾತಾಡಕ್ ಹೋಗ್ಬೇಡ. ಅಲ್ಲ, ಏನೋ ಕಷ್ಟಪಟ್ಟು ಬೆಳೆಸಿದ್ದಾರೆ ನಮ್ಮ ಮಾವ, ಎರಡನೇ ಮದ್ವೆ ಆದ್ರೂನು ಹೇಳ್ಕೊಳಕ್ಕಾಗಿರ್ಲಿಲ್ಲ, ಊರಿಗೆ ಬರಕ್ಕಾಗಿರ್ಲಿಲ್ಲ, ಕಷ್ಟ ಬಿದ್ದಿದ್ದಾರೆ ಅಂತನ ನಾನು ಹಿಂಗ್ ಹೇಳಕ್ ಹೋದ್ರೆ ಅವರು ನನ್ನ ಬಗ್ಗೆನೇ ತಪ್ಪು ತಿಳ್ಕೊಂತಾರಲ್ಲೇ ಶಿಲ್ಪ. ಬಿಡು ಹೋಗ್ಲಿ, ಏನು ಮಾತಾಡಂಗೆ ಇಲ್ಲ. ಹಾ, ಸುಮ್ನೆ ನಾನೇ ಯಾಕೆ ಮಾತಾಡಿ ಕೆಟ್ಟಳಾಗಿ ಹೋಗ್ತೀನಿ ನಾನು. ರಾಣಿ, ಈ ಹೆಣ್ಮಕ್ಳು ಈ ತರ ಎಲ್ಲನ ಇನ್ನೊಬ್ರಿಗೆ ಚುಚ್ಚು ಮಾತಾಡೋದನ್ನ ಕಲಿಬಾರ್ದು. ಹಾ, ಅವ್ರ ಸಂಸಾರ ಸರಿ ಇರಲ್ಲ ಹಂಗೆಲ್ಲ ಮಾತಾಡೋದು, ಇನ್ನೊಬ್ರ ಬಗ್ಗೆ ಕೀಳಾಗಿ ನೋಡೋದು, ಹಂಗೆಲ್ಲ ಮಾತ್ ಮಾಡಿದ್ರೆ ಅದು ಅನ್ ಅನ್ನಿಸ್ಕೊಂಡಿರೋರ್ಗೆ ಏನೂ ಆಗಲ್ಲ ಅಂತಾರಲ್ಲ ಅವ್ರಿಗೇನೆ. ಹಾ, ಕೆಟ್ಟದಾಗೋದು. ಯೋಚನೆ ಮಾಡು, ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಇನ್ನು ಚಿಕ್ಕ ಹುಡುಗಿ ನೀನು, ನನ್ನ ಮಗಳಿದ್ದಂಗೆನೆ ಅಂತ ಹೇಳ್ತಾ ಇದೀನಿ ಅಷ್ಟೇನೆ. ಹಾ, ಬಾ ಕೂತ್ಕೋ ಬಾ, ಅಡ್ಕೆಲೆ ಹಾಕಿವಂತೆ. ಏನು ಬೇಕಾಗಿಲ್ಲ ನಿಮ್ಮ ಅಡ್ಕೆಲೆ. ಹಾ, ಏನೋ ಪರಿಚಯ ಇರೋರು ಅಂತ ಹೇಳಿ ಮಾತಾಡ್ಸಕ್ ಬಂದ್ರೆ ನಮ್ಮನ್ನೇ ಬಾಯಿಗೆ ಬಂದಂಗೆ ಬೈದ್ಬಿಟ್ರಲ್ಲ. ನಾನು ಹೋಗ್ತೀನಿ, ಬರ್ತೀನಿ ಕಣೆ ಶಿಲ್ಪ. ಅಯ್ಯೋ ಅಕ್ಕ, ಅವಳ ಮಾತಿ ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ಅಡ್ಕೆಲೆ ಹಾಕಳಿ. ಹಾ, ಇನ್ನೂ ಏನಾರ ಬೇಕು ಅಂದ್ರೆ ತಂದು ಕೊಡ್ತೀನಿ. ಏನು ಬೇಡಮ್ಮ, ಹೋಗು ನೀನು ಊಟ ಮಾಡು. ಸರಿ ಅಕ್ಕ, ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.